ಏನ್ ಚಳಿ ಏನ್ ಚಳಿ, ಈ ಚಳಿಗಾಲ ಬೇರೆ ಉತ್ತರ ಬಂತು. ಯವ್ವಾ, ಯಾವ್ದಾರ ಒಂದ್ ದಪ್ಪ ಒಂದು ರಗ್ ಮಾರ್ಕೊಂಡ್ ಬರ್ತಾರಲ್ಲ, ರಗ್ ರಗ್ ಬೆಡ್ಶೀಟ್ ಅಂತಾನೆ. ಅವ್ರ ತಗೆ ಒಂದ್ ದೊಡ್ಡ ರಗ್ ತಕೊಂಬೇಕು ಫಸ್ಟ್ ನಮ್ಮ ಅಜ್ಜಿಗೆ ಹೇಳಿ. ಹ್ಮ್ ನನಗ್ ಮಾತ್ರ ಸಣ್ಣ ರಗ್ ಕೊಡ್ತಾರೆ, ಇವ್ರ ಮಾತ್ರ ದೊಡ್ಡ ದೊಡ್ಡ ರಗ್ ಉತ್ಕೊಂತಾರೆ. ಓಹೋ, ನೀನ್ ಸಣ್ಣಂದ ನಿನ್ನನ ಸಾಕ್ ಸಣ್ಣ ರಗ್ಗು ಅಂತ ಕೊಡ್ತಾರೆ. ಅವ್ರಿಗಿನ್ನ ಗೊತ್ತಿಲ್ಲ ನಾನು ಈ ಸತಿ ಮೂರನೇ ಕ್ಲಾಸ್ ಪಾಸ್ ಆಗಿ ನಾಲ್ಕನೇ ಕ್ಲಾಸಿಗೆ ಹೋಗ್ತೀನಿ ಬ್ಯಾಸ್ಗೆ ರಜೆ ಕಾದ್ರೆ ಎಂಬುದು. ಫಸ್ಟ್ ಇನ್ನೊಂದ್ಸತಿ ಹೇಳ್ಬೇಕು, ನಾನ್ ನಾಲ್ಕನೇ ಕ್ಲಾಸ್ ನಾನು ಆಗಿದ್ದೀನಿ, ದೊಡ್ಡ ರಗ್ ಕೊಡ್ರಿ ಅಂತಾನ. ಓ, ಕತ್ಲು ಬೇರೆ ಆಗ್ತೈತೆ. ಮೊನ್ನೆ ಬೇರೆ ನನ್ನ ಸ್ಟೂಡೆಂಟ್ ಬೇರೆ ಬಂದಿತ್ತು ಸಂಗೀತ ಹೇಳ್ಕೊಡೋ ಮುಂಜ ಅಂತಾನ. ಯಪ್ಪ, ಇವತ್ತು ಏನೋ ಬಂದ್ರೆ ನಮ್ಮ ಏನಪ್ಪ ಮಾಡೋದು? ಈ ಅಜ್ಜಿರ್ಗೆ ಹೇಳೋಣ ಅಂತಂದ್ರೆ ನಮ್ಮ ಅಜ್ಜಿಗೆ ಹೇಳೋಣ ಹೇಳಿರೆ ಏನೆಲ್ಲ ಮಸೀದಿ ತಕ್ಕ ಕರ್ಕೊಂಡೋಗಿ ಸಾಬ್ರ ಕೈಲಿ ಹಾಗೆ ಹಾಕ್ಸ್ಬಿಡ್ತೈತಿ. ಅದಕ್ಕಿಂತ ಸುಮ್ಮನಿರೋದೇ ವಾಸಿ. ಅಯ್ಯೋ, ನಮ್ ಗುಂಡ ಸಿ ಬಿ ಬೇಕಿನ್ ಕುಣಿನ ಇರೋದು. ಇವತ್ತು ಈ ನನ್ನ ಮಗನು ಬಂದಿಲ್ಲಲ್ಲಪ್ಪ. ಜಾಲ್ದ ಹಾಲು ಹಾಕಿರೇನ ಬಂದ್ ಕುಡ್ದು ಹಿಡ್ಕೊಳ್ರಿ ಅಂತ ಹೋಗಿ ಎತ್ಲಾನ ಲೋಪರ್. ಯಾರು ಬರ್ತಿದ್ರೆ ಸಾಕಪ್ಪ. ಏ, ಬರಕ್ ಸಾಧ್ಯನೇ ಇಲ್ಲ. ಏನ್ ಹೇಳ ದೇವ್ ದೇವ್ ಹೇಳಿದ್ದು. ಇನ್ನೊಂದ್ಸತಿ ಏನನ ಸಂಗೀತ ನನ್ ಸ್ಟೂಡೆಂಟ್ಗಳು ದೇವ್ಗಳು ಅಂತ ಹೇಳಿದ್ರೆ ಸಾರು ಬಿರಿಯಾನಿ ಕಬಾಬ್ ಎಲ್ಲ ಮಾಡ್ತೀನಿ ಅಂತಲ್ವೇ. ನಾನು ಯಾರಿಗೂ ಹೇಳ್ಕೊಂಡೆ ಇಲ್ಲ, ಹೆಂಗ್ ಬಂದ್ಬಿಡ್ತೈತಿ ಅಲ್ವೇ? ಕರೆಕ್ಟ್ ಕರೆಕ್ಟ್. ನಾನು ಯಾರಿಗೂ ಏನು ಹೇಳಿಲ್ಲ, ಯಾರು ಏನು ಕೇಳಿಲ್ಲ. ನನ್ನ ಪಾಡಿ ನಾನು ಹೋಗಿ ಪಾಚ್ಕೊಂಡ್ಬಿಡ್ತೀನಿ. ಅರೇ ಮಂಜಿಂದ ಹಣ್ಣ, ಚಾ ಮಂಜಿಂದ ಹಣ್ಣ, ಸ್ವೆಟ್ರ್ ಟೋಪಿಗೆ ಹಾಕೊಂಡ್ಬಿಟ್ಟಿ ಫುಲ್ ಪೆಕ್ಕೆ ಆಗ್ಬಿಟ್ಟೈತೆ. ಹ್ಮ್ ಇವನಪ್ಪ ಒಂದ ಕಣಪ್ಪ ಟಿ ಟಿ ಪಿ. ಲೋ ಪಾಶ, ಈ ಸೋಳೆಗೆ ಸ್ವೆಟ್ರ್ ಟೋಪಿ ಇಕ್ಕೊಂಬ್ಲಿಲ್ಲ ಅಂದ್ರೆ ಸೋಳ್ ಸೋಳಾಗಲ್ವೇನ್ಲ? ನೀನ್ ಏನಲ್ಲ, ನೀನು ಚಡ್ಡಿ ಟೀ ಶರ್ಟಿಗೆ ಬಂದ್ಬಿಟ್ಟಿದ್ದೆ ಒಳ್ಳೆ ರೌಡಿ ರಂಗಣ್ ಬಂದಂಗೆ. ಹಾ, ಸ್ವೆಟ್ರ್ ಗಿಟ್ರ್ ಯಾತ ಇಕ್ಕೊಂಬಲ್ವೇನೋ ನೀನು? ಅರೇ ನೈ ಮಂಜಿನ ಹಣ್ಣ, ಕ್ಯಾ ಸ್ವೆಟ್ರಿಗೆ ಹಿಕ್ಕೊಂಡ್ಬಿಟ್ಟೈತೆ. ಅರೇ ನಮ್ದು ಸ್ವೆಟ್ರಿಗೆ ಹಿಕ್ಕೊಂಡ್ಬಿಟ್ರೆ ಹೇಗುತ್ತು? ಆ ಸೆಕೆಗೆ ಹಾಕ್ಬಿಟ್ಟೈತೆ ನಮ್ಗೆ. ಆ ನಮ್ಗೆ ಸ್ವೆಟ್ರಿಗೆ ಸೆಟ್ಗೆ ಆಗಲ್ಲ. ಹ್ಮ್ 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 ನಿನ್ ನನ್ನ ಮಗ ಎಮ್ಮೆ ಚರ್ಮ ನಿಂದು, ಮನುಷ್ಯನ್ ಚರ್ಮನೆ ನಿಂದು, ಅದಕ್ಕೆ ಸುಳಿ ಪಳಿ ಯಾತೂ ಆಗಲ್ಲ ನಿಂಗೆ. ಅರೇ ಚುಪ್ಪು ಮಂಜಿಂದ ಅಣ್ಣ, ಏ ನಮ್ದಿಗೆ ಅಷ್ಟು ಚಳಿಗೆ ಆಗೋದಿಲ್ಲ. ಈಗ ಯಾರು ಸ್ವೆಟರ್ಗೆ ಹಿಕ್ಕೊಂಡಿಲ್ಲ, ನಿಮ್ಗೆ ಕ್ಯಾ ಜಾಸ್ತಿ ಚಳಿಗೆ ಆಗ್ಬಿಟ್ಟೈತೆ.
ಏ ಸುಮ್ನಿರತ್ತ, ಸೊಳಿ ಅಂದೆ ಏನು, ಸೊಳಿ ಜ್ವರ ಎಲ್ಲ ಬರ್ತವೆ. ಏನ್ರ ಅಣ್ಣ ತಂದಿರ್ ಇಬ್ರು ಏನೋ ಆಲೋಚನೆ ಆಲೋಚನೆ ಮಾಡ್ತಾ ಇದೀರಾ? ಹ ಏನ್ರ ಅದು ಮೀಟಿಂಗು? ನನಗೆ ಹೇಳದ್ರೆ ಅಗಳಗಳಗಳಗಳ ನಮ್ ಗೊಣ್ಣೆಯ ರಾಯಭಾರಿ ಲೋಕೇಶ್ ಅವರು ಏನ್ ಈಟೊತ್ನಾಗೆ ನಮ್ಮನೆ ಕಡೆಗೆ ಏನ್ ಸಮಾಚಾರ? ಏ ಯಾತು ಇಲ್ಲ ಕಣ ಮಂಜ, ಸುಮ್ನೆ ಬಂದಪ್ಪ. ಮಂತೆಗೆ ಟಿವಿ ಹಾಕಲ್ಲ ನಮ್ಮ ಅಮ್ಮಯ್ಯ, ಅದ್ ಯಾತದ ಒಳ್ಳೆ ಧಾರಾವಾಹಿ ಧಾರಾವಾಹಿ ಅಂತ ಕುಕಂತೈತಿ, ಕ್ರಿಕೆಟ್ ನೋಡಕ್ ಬಿಡಲ್ಲ ಯಾತು ಇಲ್ಲ. ಅದಕ್ಕೆ ನಾನು ಮುಂಜಾರ್ ಅಂತ ಹೋಗ್ತೀನಿ, ಹ್ಮ್ ತಡ ಆದ್ರೆ ಅಲ್ಲೇ ಮನಿಕೊಂಡು ಬೆಳಗ್ಗೆ ಬರ್ತೀನಿ ಅಂತಾನೆ ಹೇಳ್ಬಿಟ್ ಬಂದೆ ಕಣ. ಏ ಒಳ್ಳೆ ಕೆಲಸ ಮಾಡ್ದೆ ಕಣ ಲೋಕಿ, ಸೂಪರ್ ಸೂಪರ್ ಕೆಲಸ ಮಾಡ್ದೆ ಬಾ. ಏ ನನಗೂನು ಅಪ್ನಿಗೆ ಬೇಜಾರಾಕಿತ್ಕೊಂಡ್ರ ನೀವನ ಇದ್ರ ಜೊತೆಗೆ ಎಲ್ಲನ ಮಾತಾಡ್ಕೊಂಡ್ ಮನಿಕೆಬೋದು. ಹ್ಮ್ ಬರ್ರಿ ಎಸೆಟ್ಗೆ. ಪಾಷ, ನೀನು ಹೋಗಿ ನಿಮ್ಮ ಮಮ್ಮಿಗೆ ಹೇಳ್ಬಿಟ್ಟು ಹೋಗ, ಇಲ್ಲೇ ಮಂಜಣ್ಣಾರ್ ಅಂತ ಮನಿಕೆಂತೀನಿ ಅಂತ ಹೇಳ್ಬೋಗ. ಅರೇ ಟೀಕೆ ಒಂದಿನ ಅಣ್ಣ, ನನ್ನ ಹೀಗೆ ಹೋಗ್ಬಿಟ್ಟಿ ಹೇಳ್ಬಿಟ್ಟಿ ಬಂದ್ಬಿಟ್ಟೈತೆ ತಡೀರಿ. ಲೋ ಮಂಜ, ಯಾಕಲ್ಲ ಟಿವಿ ಎಲ್ಲ ಆಫ್ ಮಾಡ್ಕೊಂಡ್ ಕುಂತಿದ್ದ? ಏ ಆರ್ ಸಿ ಬಿ ಮ್ಯಾಚ್ ಇಲ್ಲ ಯಾತನ ಬ್ಯಾರೆ ಕ್ರಿಕೆಟ್ ಬರ್ತಿರ್ತೈತೆ, ಹಾಕಲೋ. ಏ ಮಳೆ ಬಂತಲ್ಲ ಮನೆ ಜೋರಾಗೆ, ಆವಾಗ ಈ ಡಿಶ್ ಕೆಟ್ಟೋಗ್ಬಿಟ್ಟೈತೆ ಕಣ ಲೋಕಿ. ಆ, ನಮ್ಮ ಅಜ್ಜಿ ನಮ್ಮ ಅಪ್ಪಂಗ್ ದಿನ ಹೇಳ್ತೈತಿ, ಹಿಂಗ್ ಮಾಡ್ಸ್ಕೊಂಬರಲ್ಲ ಅಪ್ಪಯ್ಯ, ರೆಡಿ ಮಾಡ್ಸಕ್ಕೆ ಯಾರನ್ನ ಕರ್ಕೊಂಬಂದ್ ತೋರ್ಸು ಅಂತಾನೆ. ನಮ್ಮ ಅಪ್ಪ ಹ್ಞೂ ಕಣಮ್ಮಯ್ಯ ಅಂತ ಹೇಳ್ಬಿಟ್ಟು ಹೋಗೈತೆ. ಹೋಗಿ ಊರೆಲ್ಲನ ಆ ತಿರ್ಕೊಂಬತೈತಿ. ಬಂದಾದ್ಮೇಲೆ ಥೋ ಮರ್ತೇ ಬಿಟ್ಟ ಕಣಮ್ಮ ಅಂತ ಹೇಳ್ತೈತಿ. ದಿನ ಇದೇ ಮಾಡ್ತೈತಿ ಕಣ, ಅದಕ್ಕೆ ಇನ್ನೂ ರೆಡಿ ಮಾಡ್ಸಿಲ್ಲ. ಹೌದೇ? ಹ್ಮ್ ಯಾಸೆಟ್ ಬಿಡು, ಆರ್ ಸಿ ಬಿ ಮ್ಯಾಚ್ ಏನ್ ಇರ್ಲಿಲ್ವಲ್ಲ ಇವತ್ತು. ಹ್ಮ್ ಯಾಸೆಟ್ಗೆ ಹಂಗೆ ಮಾತಾಡ್ಕೊಂಡು ಉಳ್ಕೊಂಬನ. ಮಂಜಿನ ಹಣ್ಣ ನಮ್ದು ಹಮ್ಮಿಗೆ ಹೇಳ್ಬಿಟ್ಟಿ ಬಂತು ನಮ್ದು. ಲೋ ಅಪ್ಪಣಿ, ನೀನು ಹೇಳ್ಬಿಟ್ಟು ಏನ್ ಬರ್ಬೇಡ, ಹೇಳ್ಬಿಟ್ಟು ಬಾ. ಅದೆಷ್ಟ್ ಬಾಚಾಕೋಸ್ತೀಯ ನಿಮ್ಮ ಅಮ್ಮನ ಕೈ ಲೋಪರ. ಅರೇ ಯಾವ್ದೋ ಒಂದು ಆ ನಿಮ್ಗೆ ಅರ್ಥ ಆಯ್ತು ಇಲ್ಲ, ಅಷ್ಟು ಸಾಕು ಮಂಜಿನ ಹಣ್ಣ. ಲೋ ಲೋಕಿ ಪಾಶ, ನಾನು ಏನೋ ಹೇಳ್ತೀನಿ, ಆ, ನೀವು ಆ, ತಮಾಷೆ ಮಾಡಬಾರ್ದು. ತಮಾಷೆ? ಹ್ಮ್ ಏನೋ ತೆಗ್ದಂಗ್ ಕಣ, ಏನೋ ಪ್ಲಾನ್ ಮಾಡೋ ಕಣ ಪಾಶ. ಮುಂದಾಗೆ ಹೇಳ್ತಾವನಿ ಅಂದ್ರೆ ಯಾತದೋ ಪಿಟಿಂಗ್ ಐತಿ ಇದ್ರಾಗೆ. ಇಲ್ಲ ನನ್ನ ಮಕ್ಕಳು ಇಬ್ರು ಸೇರ್ಕೊಂಡು ಏನಾನ ಮಾಡ್ತಿದ್ದೀರಾ ನಾಟಕನ? ಅರೇ ನಿಮ್ದು ಕ್ಯಾ ಮಾತಾಡ್ತೈತೆ ಲೋಕದ್ದು ಅಣ್ಣ, ನಮ್ದು ನಾಟಕಗೆ ಏಕ್ ಡೈಲಾಗ್ ನೈ ಬರೋದಿಲ್ಲ. ಆ ನಿಮ್ದು ಹತ್ರ ನಮ್ದು ಕ್ಯಾ ನಾಟಕಗೆ ಹಾಕ್ಲಿ. ಏ ನಿಮ್ದು ಕ್ಯಾ ಕ್ಯಾಗೆ ಮಾತಾಡ್ತೈತೆ ಲೋಕದ್ದು ಅಣ್ಣ.
ಮತ್ತೀಗೇನೋ ಹೇಳ್ತಾನಲ್ಲ ಪಾಶ, ಏನಂತ ಇವಂದು? ಅರೇ ನಿಮ್ದುಗೆ ಕ್ಯಾ ಮಾಲೂಮು, ನಮ್ದುಗೆ ಅದೇ ಮಾಲೂಮ್. ಅರೆ ಮಂಜಿನ ಹಣ್ಣ, ನಿಮ್ದು ಸ್ಟೋರಿಗೆ ಹೇಳ್ದಂಗೆ ಎಳಿಬೇಡ್ರಿ. ಈ ಧಾರಾವಾಹಿದ್ದು ಒಳಗೆ ಎಳಿತಾರೆ ಇಲ್ಲ, ಹಂಗೆ ಎಳಿಬೇಡಿ. ನಮ್ದು ಹತ್ತು ನಿಮಿಷದ ಒಳಗಡೆಗೆ ಮುಗ್ದೋಗ್ಬಿಡ್ಬೇಕು. ಹ್ಮ್, ಇಲ್ಲಾಂದ್ರೆ ಜನಾಗೆ ನೋಡೋದಿಲ್ಲ. ಆ ಜಲ್ದಿ ಆ ಮ್ಯಾಟ್ರಿಗೆ ಬಂದ್ಬಿಡಿ. ಆಜಾ ಆಜಾ. ಲೋ ಲೋಕಿ ಪಾಶ, ಮೊನ್ನೆ ರಾತ್ರಿ ಏನಾದ್ ಗೊತ್ತೇನ್ರಲ್ಲ? ಲೋ ಲೋಕಿ ಪಾಶ್, ನಿಂಗೆ ಹೇಳ್ತೀನಿ ಕೇಳಿಸ್ಕೊಳ. ಮೊನ್ನೆ ಬೆಳಗ್ಗೆ ಮಧ್ಯಾಹ್ನ ಪಾಶ ಬಂದಿದ್ದ ಮನೆ ತಕ್ಕೆ. ಹಾಡು ಹೇಳ್ತಿದ್ದೆ, ನಾನ್ ಸಂಗೀತ ಕಲ್ತಿದ್ದೀನಿ, ದೆವ್ವಗಳಿಗೆ ಎಲ್ಲ ಸಂಗೀತ ಹೇಳ್ಕೊಟ್ಟಿದ್ದೀನಿ ಅಂತಾನ ತಮಾಷೆಗೆ ಹೇಳ್ದೆ ಕಣೋ. ಆಮೇಲೆ ಪಾಶನ ಅದನ್ನ ನಂಬ್ದ, ನಂಬಿ ಎದ್ರಕೊಂಡು ಓಡೋಗ್ಬಿಟ್ಟ. ನಾನು ಅವ್ನ ಎದುರಿಸಿನಲ್ಲ ಅಂತ ನಕ್ಕೊಂಡು ಬಂದ. ಬಂದೆ ಬಂದು ಕಾಫಿ ಕುಡ್ದು ಊಟ ಮಾಡಿ ಆಮೇಕಿಂದನ ಯಾವ್ದೋ ಪಿಕ್ಚರ್ ಹಾಕಿದ್ರು, ಪಿಕ್ಚರ್ ನೋಡಿ ಮನೆಕೆಣ್ಣ. ಆವಾಗ ನಮ್ ಬೆಕ್ಕಿನ ಕುನಿ ಗುಂಡ ಬಂದ, ಅವನು ಹಾಲು ಕುಡ್ದು ಬಂದ. ಈಗ ಇಲ್ಲಿ ಟೇಬಲ್ ಮ್ಯಾಕೆ ಮನಿಕೆ ಅಂತ ಬಿಟ್ಟ. ನಾನು ಮನಿಕೆಂಡು ಕಣು. ಆವಾಗ ಮನಿಕೊಂಡಿದ್ನಲ್ಲ, ರೊಗ್ಗೊತ್ಕ ಮನಿಕೊಂಡಿದ್ದೆ. ರೊಗ್ನ ಯಾರೋ ಎಳ್ದಂಗಾತು. ಹ್ಮ್, ಯಾರೋ ನಮ್ ಗುಂಡನೇನೋ ಬೆಕ್ಕಿನ ಕುನ್ನಿ ಅನ್ಕೊಂಡು ಒಂದ್ ಎರಡ್ ಸತಿನ ಎಳ್ಕೊಂಡ್ ಎಳ್ಕೊಂಡು ಓದ್ಕೊಂಡೆ. ಆಮೇಕಿಂದ ತಿರ್ಗಾ ಎಳ್ದಂಗಾತು. ನಾನ್ ಯಾಕದಿ ನಮ್ಮ ಅಜ್ಜಿನೇನೋ ಅನ್ಕೊಂಡು ಯಾಕದಿ ಅಂತೀನಿ. ಮುಂದ್ಗಡೆ ನೋಡಿರೇ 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 ಕ್ಯಾಕೆ ಆಯ್ತು ಮುಂದಿನ ಹಣ್ಣ. ಅರೇ ನಿಮ್ದು ಸ್ಟಾಪ್ಗೆ ಮಾಡ್ಬೇಡಿ, ಮುಂದುವರ್ಸಿ ಮುಂದುವರ್ಸಿ ಮುಂದಿನ ಹಣ್ಣ. ಲೋ ಪಾಶ, ಯಾರು ಅಂತ ಕೊಂಡ್ಬಿಟ್ಟು ನೋಡಿದ್ರೆ ಬಿಳಿ ಸೀರೆ ಉಟ್ಕೊಂಡು ದೆವ್ವ ನಿಂತು ಇಟ್ಕೊಂಡ್ರು. ಹ್ಮ್, ತೆಗ್ದ ತೆಗ್ದ ಯಾವ್ದ ತೆಗ್ದ. ನಿನ್ನೆ ಯಾವ್ದ ಪಿಕ್ಚರ್ ನೋಡ್ದೆ ಅಂದಿರ ಅವನ್ನೆಲ್ಲ ಪಾಶ, ಅದ್ರದ್ದು ಯಾವ್ದೋ ಕತೆನ ನಮ್ ತಗ್ ಬಿಡ್ತಾವನ್ ನನ್ ಮಗ, ಕಂಬಿಲ್ದಲೆ ಬಿಡ್ತಾನೆ ರೋಯಿಲ್ಲ. ಹ್ಮ್, ಅಯ್ಯೋ ಬೇಡ ನನ್ನ ಮಗನೇ, ನಾನು ಅದಕ್ಕೆ ಕಣೋ ಮುಂಚೆನೆ ಹೇಳಿದ್ದು, ನೀವು ನಂಬಲ್ಲ, ನೀವು ತಮಾಷೆ ತಿಳ್ಕೊಂಬೇಡ್ರಿ ಅಂತಾನ. ಲೋ ನಿಜವಾಗ್ಲೂ ಹೇಳ್ತೀವಿ ಕಣೋ ಲೋ ಲೋಕಿ. ಏಲೆ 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 ಏ ಮುಚ್ಚ ಕಂಡಿದೀನಿ ಮುಚ್ಚ. ಅಬ್ಬಬ್ಬಬ್ಬಬ್ಬ, ನಿನ್ ಎಂತ ಸತ್ಯ ಹರಿಶ್ಚಂದ್ರ ಅಂತ ನನಗೆ ಗೊತ್ತು. ತಿಕ ಮುಚ್ಕೊಂಡು ನಿಜ ಹೇಳು, ಯಾವ ಪಿಕ್ಚರ್ ಸ್ಟೋರಿ ಕದ್ದು ಇಲ್ಲಿ ಇನ್ನೊಂದ್ಸತಿ ನಾ ಡಬ್ಬಿಂಗ್ ಮಾಡ್ತಾ ಇದ್ಯಾ ಅಂತಾನ. ಕರೆಕ್ಟ್ಗೆ ಹೇಳ್ತು ಲೋಕದ್ದು ಹಣ್ಣ, ನಿಮ್ದು ಕರೆಕ್ಟ್ಗೆ ಹೇಳ್ತು. ಅರೆ ಮಂಜಿಂದು ಹಣ್ಣ, ನಿಮ್ದು ಕ್ಯಾ ಸತ್ಯ ಅದು ಹರಿಶ್ಚಂದ್ರಾಗೆ ಐತೆ ಅಂತ ನಮ್ಗೆ ಲೋಕಂದು ಹಣ್ಣಾಗೆ ಗೊತ್ತು. ನಿಮ್ದು ಆಕ್ಟಿಂಗ್ ಎಲ್ಲ ಸ್ಕೂಲ್ದು ಒಳಗೆ ಮೇಷ್ಟ್ರ ಮೇಷ್ಟ್ರಿಗೆ ಇಲ್ಲ, ಅವ್ರದ್ದು ಮುಂದೆ ತೋರ್ಸಿದ್ರೆ ನಿಮ್ಗೆ ಪ್ರತಿಭಾ ಕಾರಂಜಿದು ಒಳಗೆ ಫಸ್ಟ್ ಪ್ರೈಸ್ಗೆ ಕೊಟ್ಬಿಡ್ತಾರೆ. ನಮ್ದಿಗೆ ಹತ್ತ ನಾಟಕ ಡ್ರಾಮಾಗೆ ಎಲ್ಲ ಬೇಡ ಮಂದಿದ್ದು ಅಣ್ಣ, ಸ್ಟಾಪ್ಗೆ ಮಾಡ್ಬಿಡಿ.
ಅಯ್ಯೋ, ಈ ನನ್ನ ಮಕ್ಳಿಗೆ ಹೆಂಗಪ್ಪ ನಂಬಿಸ್ಲಿ ನಾನೀಗ? ಲೋ ಪಾಶ, ಲೋಕಿ, ನಿಮ್ಮನೆಗೂ ಬಂದಿತ್ತು ಕಣ್ರಲ್ಲ. ಅರೆ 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 ಅರೆ, ನಿಮ್ದಿಗೆ ಜುಟ್ಕೆ ಬೋಲ್ತೈತೆ ಹತ್ರದಲ್ಲಿ, ನಮ್ದಿಗೆ ಮೇಲೆ ಹಣೆಗೆ ಬಿಡ್ತೈತೆ. ಅರೆ ನಕ್ಕೋ ಮಂಜಿಂದು ಹಣ್ಣ, ನಮ್ದು ಸತ್ತಕ್ ಬಿಡ್ಲಿ, ಡುಮ್ಮನ್ ಬಿಡ್ಲಿ ಅಂತ ಹೇಳ್ತೈತೆ. ಅರೆ ನಮ್ದಿಗೆ ಸುಳ್ಗೆ ಪಳ್ಗೆ ಹಣೆಗೆ ಇತ್ತು ಅಂದ್ರೆ ನಿಮ್ದಿಗೆ ಡುಮ್ಗೆ ಅನ್ಸ್ಬಿಡ್ತೈತೆ. ನಮ್ದು ಲೋಕಂದು ಹಣ್ಣ ಸೇರ್ಕೊಂಡ್ಬಿಟ್ಟಿ. ಅಯ್ಯ ನಿಮ್ಮಜ್ಜಿ ಪಾಶ, ನೀನ್ ಡುಮ್ಗೆನ ಅನ್ಸು, ಡಮರ್ಗೆನ ಅನ್ಸು, ನಾನು ಹೇಳ್ತಿರೋದ್ ನಿಜ ಹಾಕೊಂಡ್ರು ನಿಮ್ಮ ಅಪ್ರಾಳಾಗ ಹೋಗು. ಅರೆ ಒಂದೊಂದು ಹಣ್ಣ, ನಿಮ್ದು ಕ್ಯಾಗೆ ಆಕ್ಟಿಂಗ್ ಆದ್ರೂ ಮಾಡಿ, ನಮ್ದಿಗೆ ಕ್ಯಾಗೆ ಹೇಳ್ತೈತೆ ಗೊತ್ತು? ಅರೆ ಲೋಕಂದು ಹಣ್ಣ, ಸ್ಟಗ್ಗೆ ಮಾಡಿ. ನಂಬಲ್ಲ ನಂಬಲ್ಲ ನಿನ್ನಂತೂ ನಾ ನಂಬಲ್ಲ.
ನಂಬಲ್ಲ ನಂಬಲ್ಲ ನಿನ್ನಂತೂ ನಾವ್ ನಂಬಲ್ಲ.
ಅಯ್ಯೋ ಲೋಪರ್ ನನ್ ಮಕ್ಕಳ್ರ, ನೀವೀಗ ಹೆಂಗ್ರೋ ನಂಬಿಸ್ಲಿ? ನಾನು ಹೇಳ್ತಿರೋದ್ ನಿಜ ಅಂತ ನಿಮಗೆ ಹೆಂಗ್ರೋ ನಂಬಿಸ್ಲಿ? ಹೆಂಗ್ರೆ ನಂಬಿಸ್ಲಿ ಅಂತ ಬೋಲ್ತೆ? ನಮ್ದಿಗೆ ಸುಳ್ ಸುಳ್ಗೆ ಹೇಳ್ಬಿಟ್ಟಿ, ದೆವ್ವಾಗೆ ಎಲ್ಲ ಸಂಗೀತಾಗೆ ಟೀಚಿಂಗ್ಗೆ ಮಾಡ್ಬಿಟ್ಟಿದೀನಿ ಅಂತ ಹೇಳ್ಬಿಟ್ಟಿ ನಮ್ದಿಗೆ ಹೆದರ್ಸ್ತಾರೆ. ನಿಮ್ದಿಗೆ ನಾಟಕ ಎಲ್ಲ ನಮ್ದಿಗೆ ನಂಬಲ್ಲ. ಮಂಜಿಂದ ಹಣ್ಣ, ಲೋಕಂದ ಹಣ್ಣ, ನಿಮ್ದು ಮಕಾಗೆ ಹುಗಿರಿ ಹೇಳ್ತೀನಿ ಮಂಜಿಂದ ಹಣ್ಣಗೆ. ಕರೆಕ್ಟಾಗಿ ಹೇಳ್ದೆ ಕಣಪ್ಪ ಸರ್. ಮಕ್ಕಳಲ್ಲ, ಮಕ್ಕಳದು ಮತ್ತೆ ಮಂಗಳಾರತಿ ಎತ್ತಬೇಕು ನನ್ನ ಮಗಂಗೆ. ಅಲ್ಲ, ಏನಬ್ಬಬ್ಬಬ್ಬಬ್ಬ, ದೆವ್ವ ನೋಡೇ ಬಿಟ್ಟವನೇನೋ ನಿಜವಾಗ್ಲೂ ಅಮ್ಮಂಗೆ. ನೋಡು ಹೆಂಗೆ ಆಪ್ತ ಮಿತ್ರನು ಆಪ್ತ ರಕ್ಷಕನು ಮಿಕ್ಸ್ ಮಾಡ್ಬಿಟ್ಟು ಕಲ್ಪನಾ ಪಿಕ್ಚರ್ ಕತೆ ಹೇಳ್ತಾವ್ ನಮ್ಗೆ. ಹಾ, ಅಯ್ಯೋ ಅಯ್ಯೋ ಅಯ್ಯೋ, ದುರಹಂಕಾರದ ದುರಾಭಿಮಾನದ ದುಸ್ಸಾವಾಸದ ನನ್ ಮಕ್ಕಳ್ರ. ಲೇ, ನಿಮಗೆ ಹೆಂಗ್ರ ಹೇಳಿ ನಾನು? ಏಯ್ ತಡ್ಕೊಳ್ರ, ಇವತ್ತು ನಾನು ಸಂಗೀತ ಅದು ಇದು ಅಂತ ಬಿಲ್ಡಪ್ ಕೊಡ್ತೀನಿ. ಇವತ್ತು ರಾತ್ರಿ ಕರೆಸ್ತೀನಿ ತಡೀರಿ ನನ್ನ ಮಕ್ಳ. ಕರೆಸಿ ನಿಮಗೂ ಬೆಡ್ಶೀಟ್ ಎಳ್ಸತಕನ ನೀವು ನಂಬಲ್ಲ ಅಲ್ವೇ? ನನ್ನ ಮಕ್ಕಳ್ರ ತಡೀರಿ, ಬಿಲ್ಡಪ್ ಕೊಡ್ತೀನಿ ಇವಾಗ. ಹಲೋ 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 ಹಲೋ, ಚಾಮಂದಿಂದು ಅಣ್ಣ ನಿಜ ಅದು ತಲೆ ಮೇಲೆ ಪಠಾರ ನಂಗೆ ಹೊಟ್ಬಿಟ್ಟಿತೇನೋ ನಂಗೆ ಸುಳ್ಗೆ ಹೇಳ್ತೈತೆ ಇಲ್ಲ. ಅರೇ ನಿಮ್ದು ಸುಳ್ಗೆ ಹೇಳ್ತೈತೆ ಅಂತ ನಮ್ದಿಗೆ ಗೊತ್ತಾಗ್ಬಿಟ್ಟು. ನಿಮ್ದು ಕ್ಯಾ ಈ ನಾಟಕಗೆ ತಿರ್ಗಾ ಯಾಕೆ ಕಂಟಿನ್ಯೂಗೆ ಮಾಡ್ಬಿಟ್ಟೈತೆ ಮಂಜಿಂದು ಅಣ್ಣ? ಒಪ್ಕೊಂಬಿಡಿ, ನಿಮ್ದು ನಾಟಕಗೆ ಅಂತ ಒಪ್ಕೊಂಬಿಡಿ. ನನ್ನ ಮಕ್ಳ, ನನಗ್ ಗೊತ್ತಾತ್ ಕಣ್ರ, ಗೊತ್ತಾತು ಕಣ್ರ ನಂಗೆ. ನಿಮಗೆ ನಾನ್ ಹೇಳಿರ್ ನಂಬಲ್ಲ ಅಲ್ವೇ ನೀವಿಬ್ರು? ನನ್ ಮಕ್ಕಳ್ರ ಏಳರ್ತವ್ಲೆ ಏಳಸ್ತೀನಿ ತಡ್ಕೊಳ್ರಪ್ಪ, ಅವಾಗ ನಂಬೇ ನಂಬ್ತೀರ. ಹ ನನ್ ಮಕ್ಕಳ್ರಲ್ಲಿ ಇಷ್ಟೊಂದು ಬೇಡ್ಕೊಂತ ಇದೀನಿ, ದೇವರಾಣೆ ದೇವ್ ಬಂದೈತ್ ಕಣ್ರಲ್ಲ, ಕೊನೆ ಸತಿ ಹೇಳ್ತಾ ಇದೀನಿ ನಂಬ್ರು ಪ್ಲೀಸ್ ಕಣ್ರು. ಎಲೆ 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 ಎಲೆ, ಹೋದ್ ಸತಿ ನಾವು ನಮ್ ಗದ್ದೆಗೆ ಚೆಂಡು ಹೂವ ಹಾಕಿ ಚೆಂಡು ಹೂವ ಬೆಳೆದಿದ್ವಲ್ಲ, ಅದನ್ನ ಈ ಸತಿ ತಕೊಂಬಂದು ಕಿವಿಕಿ ಕಿವಿ ಕಿತ್ಕೊಂಡ್ ಕೊಡೋ ಪಾಶ ನಮ್ಗೇನೋ. ಏ ಈ ಸತಿ ಟಮೆಟೆ ಹಣ್ಣ್ ಬೆಳೆದಿರೋದು ಚೆಂಡು ಹೂವ ಅಲ್ಲ ಏನೋ. ಏ ಏ ಏ ಏ ಏ ಮೊಟ್ ನನ್ ಮಗನೇ, ಏ ಕೋಳಿ ಹುಂಜ, ಹೇಳೋದಕ್ಕೂ ಒಂದು ಇತಿ ಮಿತಿ ಅನ್ನೋದು ಇರ್ತೈತಿ. ಹಾ, ಮಿತಿ ಮೀರಿ ಹೇಳ್ತಾನೆ, ಮಿತಿ ಮೀರಿ ಬುಲ್ಡಿಗೆ ಇಕ್ತೀನಿ ನೋಡಿ ಇಲ್ಲಿಂದಾನೆ. ಅಯ್ಯೋ ನನ್ ಮಕ್ಕಳ್ರ, ಆತು, ನಾನು ನಾನು ಹೇಳೋವಷ್ಟು ಹೇಳ್ದೆ, ಏನ್ ಮಾಡಕ್ಕಾಗುತ್ತೆ? ಹಾ, ಹೇಳರ್ ಬಂದು ಹೇಳಿರೇ ಅರ್ಥ ಆಗತ್ ಜನಗಳಿಗೆ ಅಲ್ವೇ? ಹಾ, ನಾನು ಅದನ್ನೇ ಯಾಕೆ ಎಳ್ಸ್ಕೊಳ್ಳಿ ರುಗ್ಗ, ನೀವು ಎಳ್ಸ್ಕೊಳ್ರಿ, ನಿಮ್ಗೂ ಅರ್ಥ ಆಕೈತಿ. ಈಗ ಕೊಡ್ತೀನಿ ನೋಡ್ರಿ ಬಿಲ್ಡಪ್ಪ.